ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮುದ್ದೆಗಿಡೋಣ ಅಂತ ಅಂದ್ಬಿಟ್ಟು ಮುದ್ದೆ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಸ್ವಲ್ಪ ಪಾತ್ರೆಗಳು ಸಹ ಇದೆ, ಅದು ಕೂಡ ತೊಳಿತೀನಿ. ಈ ಕಡೆ ರೈಸು ಮತ್ತು ಸಾಂಬಾರು ಕೂಡ ಬಿಸಿಗಿಡಬೇಕು. ರೈಸು 3 ಗಂಟೆಲಿ ಮಾಡಿದ್ದೆ, ಸಾಂಬಾರು ಮಧ್ಯಾಹ್ನ ಮಾಡಿದ್ದೆ 2 ಗಂಟೆಲಿ. ಮಧ್ಯಾಹ್ನ ಊಟಕ್ಕೆ ಬೇಕಿತ್ತಲ್ಲ ಅಂದ್ಬಿಟ್ಟು ಮಧ್ಯಾಹ್ನ ಮಾಡಿದ್ದೆ. ರೈಸು 3 ಗಂಟೆಲಿ ನನ್ನ ಮಗ ಬರ್ತಾನೆ ಅಂತ ಮಾಡಿದ್ದೆ. ಬೆಳಗ್ಗೆ ರೈಸೇ ಇತ್ತು, ಮಧ್ಯಾಹ್ನ ತಿನ್ಕೊಂಡ್ವಿ ನಾನು ನಮ್ಮ ಮನೆಯವರು. ಈಗ ಬಿಸಿ ರೈಸ್ ಮಾಡಿರೋದು ನನ್ನ ಮಗನಿಗೆ ಅಂದ್ಬಿಟ್ಟು 3 ಗಂಟೆಲಿ. ಅವನು ತಿಂದ್ಬಿಟ್ಟು ಟ್ಯೂಷನ್ಗೆ ಹೋದ. ನಾನು ಕೂಡ ವಾಕೆಲ್ಲ ಮುಗಿಸ್ಕೊಂಬಂದು ಪೂಜೆ ಎಲ್ಲ ಮಾಡಿ ಇವಾಗ ಮುದ್ದೆಗಿಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಈ ಕಡೆ ಸಾಂಬಾರು ರೈಸ್ ಎಲ್ಲ ಬಿಸಿ ಮಾಡಿಕೊಂಡು ಮುದ್ದೆಗೂ ಇಟ್ಕೊಂಡು ಒಂದೆರಡು ಪಾತ್ರೆ ಇತ್ತು. ಏನಪ್ಪ ಅಂದರೆ ಈ ಲಂಚ್ ಬಾಕ್ಸ್ಗಳೆಲ್ಲ ತೊಗೊಂಬಂದಿದ್ದೆಲ್ಲ ಇತ್ತು ಮಗಂದು. ಆಮೇಲೆ ಕಾಫಿ ಮಾಡಿದ್ದು ಗ್ಲಾಸ್ಗಳೆಲ್ಲ ಹಂಗೆ ಇತ್ತು, ಅದು ಎಲ್ಲ ಒಟ್ಟಿಗೆ ತೊಳೆದು ಬಿಡೋಣ ಅಂತ ಅಂದ್ಬಿಟ್ಟು ಈಗ ಹಂಗೇ ತೊಳ್ಕೊಳ್ತಾ ಇದ್ದೀನಿ. ಈ ಕಡೆ ನೀರು ಬಿಸಿ ಆಗೋಷ್ಟೊತ್ತಿಗೆ ಈ ತೊಳೆದು ಎಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಮುದ್ದೆಗೆ ಹಿಟ್ಟೆಲ್ಲ ಹಾಕ್ಕೊಂಡು ಮುದ್ದೆ ಮಾಡಿ ಊಟ ಮಾಡಿ ಮಲಗೋದಷ್ಟೇ. ಇವಾಗ ಏನು ಕೆಲಸ ಇಲ್ಲ. ಮಗನ ಕರ್ಕೊಂಬರೋಕೆ ಹೋಗಿದ್ದಾರೆ ನಮ್ಮ ಮನೆಯವರು. ಮಗಳು ಬಂದು ಓದ್ಕೊತಾ ಇದ್ದಾಳೆ. ಅವಳು ಸಂಜೆ ಬಂದು ಊಟ ಮಾಡಿದ್ಲು, ಪಲಾವ್ ಮಾಡಿಟ್ಬಿಟ್ಟು ಹೋಗಿದ್ದೆ, ಊಟ ಮಾಡಿದ್ಲು. ಅದಕ್ಕೆ ಲೇಟಾಗಿ ತಿಂತೀನಿ ಅಂತ ಹೇಳ್ತಾಯಿದ್ಲು. ಆಮೇಲೆ ಕರೆದಿದ್ದಕ್ಕೆ ನಮ್ಮ ಜೊತೆನೇ ಬಂದು ತಿಂದಳು. ಈಗ ನೋಡಿ ಇಷ್ಟು ತರಕಾರಿ ಹಾಕ್ಬಿಟ್ಟು ಬೇಳೆ ಸಾರು, ಸಾರಿ ಹಸಿಕಾಳು ಅವರೆಕಾಳು ಸಾಂಬಾರು ಮಾಡಿದ್ದೀನಿ ಮಧ್ಯಾಹ್ನ. ಬೀನ್ಸು, ಕ್ಯಾರೆಟು, ಬದನೆಕಾಯಿ ಮತ್ತು ಆಲೂಗೆಡ್ಡೆ, ಗೆಡ್ಡೆಕೋಸು ಇಷ್ಟನ್ನು ಹಾಕಿ ಅದ್ರ ಜೊತೆಗೆ ಒಂದೆರಡು ಪೀಸ್ ಕುಂಬಳಕಾಯಿ ಹಾಕಿದ್ದೀನಿ. ಕುಂಬಳಕಾಯಿ ಜಾಸ್ತಿ ಹಾಕ್ಬಾರ್ದು, ಸ್ವೀಟ್ ಆಗಿಬಿಡುತ್ತೆ. ಕ್ಯಾರೆಟು ಮತ್ತು ಕುಂಬಳಕಾಯಿ ಜಾಸ್ತಿ ಹಾಕ್ಬಾರ್ದು, ಸ್ವೀಟ್ ಆಗಿಬಿಡುತ್ತೆ, ಹುಳಿ ಸಾಂಬಾರು ತಿನ್ನೋದಕ್ಕೆ ಆಗಲ್ಲ. ಹಾಗೆ ಬಿಸಿಗಿಟ್ಬಿಟ್ಟು ಈ ಕಡೆ ಮುದ್ದೆಗೂ ಸಹ ಎಲ್ಲ ನೀರು ಮತ್ತು ಸೌಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ಲೇಟು ಮುದ್ದೆ ಕಟ್ಟೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಈಸಿ ಆಗುತ್ತೆ. ರಾಗಿ ಹಿಟ್ಟಾಕಿ ಕಲಸಿ ಅದನ್ನು ಬೇಯಿಸೋಷ್ಟರಲ್ಲಿ ಇವೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಮುದ್ದೆ ಕಟ್ಟಬೇಕಾದ್ರೆ ಈಸಿ ಆಗುತ್ತೆ ಅಂತ ಇದೆಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಇವಾಗ ಮುದ್ದೆ ಕೋಲು ಸಹ ಎಲ್ಲ ನೀಟಾಗಿ ತೊಳ್ಕೊತೀನಿ. ಪ್ರತಿ ಸಲ ಮಾಡಿದಾಗಲೂ ನಾನು ತೊಳೆದೇನೆ ಮುದ್ದೆ ಕೋಲು ಇಡೋದು. ಯಾಕಂದರೆ ಈ ಹಲ್ಲಿಗಳು, ಜಿರಳೆಗಳು ಎಲ್ಲ ಓಡಾಡ್ತಾ ಇರುತ್ತೆ, ಇರುವೆಗಳು ಇದೆಲ್ಲ ಓಡಾಡ್ತಾ ಇರುತ್ತೆ. ಹಾಗಾಗಿ ಪ್ರತಿ ಸಲ ಮಾಡಬೇಕಾದ್ರೂ ಮುದ್ದೆ ಕೋಲನ್ನು ತೊಳ್ಕೊಂಡೇ ನಾನು ಇಡೋದು. ನಮ್ಮ ಕಡೆ ಮುದ್ದೆ ಕೋಲಲ್ಲಿ ಮಾಡ್ತಾರೆ. ಈ ಬೆಂಗಳೂರು ಕಡೆಗೆಲ್ಲ ಸೌಟಲ್ಲಿ ಮಾಡ್ಕೊಳ್ತಾರೆ. ಈ ದಬ್ರಿಗೆ ಅಂತಾರಲ್ಲ, ಅದರಲ್ಲಿ ಇಟ್ಬಿಟ್ಟು ಸಣ್ಣ ಪಾತ್ರೆ ಬರುತ್ತಲ್ಲ, ಒಗ್ಗರಣೆ ಎಲ್ಲ ಹಾಕೋದು ಅದರಲ್ಲಿ. ನಾವು ಈ ಥರ ಪಾತ್ರೆಯಲ್ಲಿ ಮಾಡ್ತೀವಿ. ಹಳ್ಳಿಗಳ ಕಡೆ ಜಾಸ್ತಿ ಇದೇ ಥರ ಪಾತ್ರೆಗಳೆಲ್ಲ ಮಾಡೋದು. ಕೆಲವೊಬ್ಬರು ಬೆಂಗಳೂರು ಕಡೆ ಎಲ್ಲ ಮಾಮೂಲಿ ಪಾತ್ರೆಗೆ ಮಾಡ್ಕೊಂಬಿಡ್ತಾರೆ. ಈ ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ಒಗ್ಗರಣೆ ಹಾಕೋದಕ್ಕೆ ಬಾಣಲೆ ಇಟ್ಕೊತೀವಲ್ಲ, ಅದೇ ಬಾಣಲೆಯಲ್ಲಿ ಅದೇ ಪ್ಯಾನಲ್ಲೇ ಮಾಡ್ಕೊಂಬಿಡ್ತಾರೆ. ನಮ್ಮ ಕಡೆ ಇದೇ ಥರ ಮಾಡೋದು, ಯಾವಾಗಲೂ ಇದೇ ಥರನೇ. ಫಸ್ಟು ರಾಗಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ತಿರುಗಿಸ್ತಾನೆ ಇರಬಾರ್ದು, ಹಿಟ್ಟು ಹಾಕ್ಬಿಟ್ಟು ಗಂಟಾಗ್ಬಿಡುತ್ತೆ. ಗಂಟಾಗಬಾರ್ದು ಅಂದರೆ ಒಂದು ಟಿಪ್ಸು, ಅಂದರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಗಂಟು ಹೊಡೆಯುತ್ತೆ. ಮೊದಲೇ ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿಟ್ಕೊಳ್ಳಿ, ಗಂಟು ಹೊಡೆಯುತ್ತೆ, ಗಂಟಾಗಲ್ಲ ಜಾಸ್ತಿ. ಹಾಗಾಗಿ ಹಸಿಟ್ಟು ಹಾಕಿದ್ಮೇಲೆ, ಅಂದರೆ ರಾಗಿ ಹಿಟ್ಟು ಹಾಕಿದ್ಮೇಲೆ ತಿರ್ಗಿಸೋಕೆ ಹೋಗ್ಬಾರ್ದು ಜಾಸ್ತಿ. ಹಾಗೆ ಒಂದು ಎರಡು ಮೂರು ರೌಂಡು ಸುಮ್ಮನೆ ಕೋಲು ಈ ಥರ ಇಟ್ಬಿಟ್ಟು ಹಂಗೆ ಬಿಟ್ಬಿಡಬೇಕು. ಅದು ನೀರಲ್ಲೇ ಬೇಯ್ತಾ ಇರಬೇಕು. ಚೆನ್ನಾಗಿ ಬೆಂದು ಕಂಟು ಬಂದಮೇಲೆ ಆಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಿಳಿಸಿಟ್ಕೊಂಡು ಒಂದು ಸಲ ತಿರುವ್ಕೊಳ್ಬೇಕು. ಅದಾದಮೇಲೆ ಇನ್ನೊಂದು ಸಲ ಬೇಯಿಸ್ಕೋಬೇಕು ತಿರುವಿದ್ದಾದಮೇಲೆ. ಇವಾಗ ಮತ್ತೆ ಇಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಬೆಂದಿದೆ ಇವಾಗ ಇದು. ಎರಡನೇ ಸಲ ಬೇಯಿಸ್ಕೊಂಡು ಕೆಳಗಿಳಿಸ್ಕೊಂಡು ಮುದ್ದೆ ಕಟ್ಟೋಕ್ಕೆ ಇಟ್ಕೊತಾ ಇದ್ದೀನಿ. ಈ ರೀತಿ ಕೌಗೋಲು ಮುದ್ದೆ ಕೋಲು ಅಂತಾರೆ ಇದಕ್ಕೆ. ನಾವು ಕೋಲಲ್ಲೇ ಕಟ್ಟೋದು. ಕೌಗೋಲು ಅಷ್ಟೇ ನೋಡಿ, ಕಾಲಲ್ಲಿ ಒದಿಬಾರ್ದು ಮುದ್ದೆ ತವ ಪಾತ್ರೆನ ಅಂತ ಅಂದ್ಬಿಟ್ಟು ಆಗಿನ ಕಾಲದವರೆಲ್ಲ ಈ ಥರ ಕೌಗೋಲು ಅಂತ ಮಾಡ್ಕೊಂಡಿದ್ರು. ನಾವು ಕೂಡ ಅದೇ ಥರದ್ರಲ್ಲೇ ಮಾಡ್ಕೊಳ್ತೀವಿ. ಈಗಲೂ ಸಹ ಹಳ್ಳಿಗಳ ಕಡೆ ಎಲ್ಲ ಉಪಯೋಗಿಸ್ತಾ ಇದ್ದಾರೆ. ಸಿಟಿಗಳ ಕಡೆ ಇರಲ್ಲ ಅಷ್ಟೇ, ಪಾಪ ಅವ್ರಿಗೆಲ್ಲೂ ಸಿಗಲ್ವಲ್ಲ, ಹಾಗಾಗಿ ಇಟ್ಕೊಂಡಿರಲ್ಲ. ಹಳ್ಳಿಗಳ ಕಡೆ ಸಿಗುತ್ತೆ, ಗೊತ್ತಿರೋರು ತೊಗೊಂಬಂದು ಸಿಟಿಗಳ ಕಡೆಯೂ ಇಟ್ಕೊಂಡಿರ್ತಾರೆ, ಗೊತ್ತಿಲ್ಲದವರು ಬಾಂಡಿಲೇ ತೊಳಸ್ಕೊಳ್ತಾರೆ ಈಗೀಗ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು. ಈಗ ನಾನು ಒಂದೊಂದಾಗಿ ಮುದ್ದೆ ಕಟ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಮಗನ ಕರ್ಕೊಂಬರೋಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ನನಗಂತೂ ತುಂಬಾ ಹೊಟ್ಟೆ ಹಸಿತಾಯಿತು, ಮಧ್ಯಾಹ್ನ ತಿಂದಿಲ್ಲ. ನಮ್ಮ ಮನೆಯವರುಗಳೆಲ್ಲ ಮಧ್ಯಾಹ್ನ ತಿಂದಿದ್ರು, ಮಧ್ಯಾಹ್ನ ನಾನು ಊಟ ಮಾಡಿರಲಿಲ್ಲ. ಹಾಗಾಗಿ ನಾನು ಮುದ್ದೆ ಮಾಡಿಬಿಟ್ಟು ನಾನು ಊಟ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಮನೆಯವರು ಮಗನ ಕರ್ಕೊಂಬಂದರು. ಅವರೇನು ಹಾಕ್ಕೊಂಡು ತಿಂತಾರೆ, ಅವ್ರಿಗೇನು ಹಾಕ್ಕೊಡ್ಬೇಕು ಅನ್ನೋದೇನಿಲ್ಲ. ಮಗಳಿಗೂ ಅಷ್ಟೇ ಅವ್ರಾಗ ಅವರೇ ಹಾಕ್ಕೊಂಡು ತಿಂತಾಯಿರ್ತಾರೆ. ಅವರೆಲ್ಲ ಮಧ್ಯಾಹ್ನ ತಿಂದಿರ್ತಾರೆ, ನಾನು ಒಂದೊಂದು ಟೈಮಲ್ಲಿ ಮಧ್ಯಾಹ್ನ ತಿಂದಿರಲ್ಲ. ನಾನು ಕೂಡ ಊಟ ಮಾಡ್ತೀನಿ ಮಧ್ಯಾಹ್ನ ಟೈಮಲ್ಲಿ, ಒಂದೊಂದು ಟೈಮಲ್ಲಿ ತಿಂದಿರಲ್ಲ. ಈಗ ಮುದ್ದೆ ಮಾಡಿ ನೋಡಿ ನಾನು ಹಾಕ್ಕೊಂಡು ಊಟ ಮಾಡ್ತೀನಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದು ಊಟ ಇಟ್ಕೊಂಡು ತಿಂತಾರೆ ಅಂದ್ಬಿಟ್ಟು. ಈಗ ಅದಕ್ಕೆ ಅದೇ ಗ್ಯಾಪಲ್ಲೇ ಶುಂಠಿ ತಂದಿದ್ರು ಆ ಕಡೆಯಿಂದ ಬರಬೇಕಾದ್ರೆ, ಹಾಗೇ ತೊಳಿತಾಯಿದ್ರು. ಅದನ್ನೂ ಕೂಡ ನಾನು ವೀಡಿಯೋ ಮಾಡ್ಕೊಂಡಿದ್ದೆ ತೊಳೆಯೋದು. ನಾನು ಈಗ ತೊಳೆದ್ಬಿಟ್ಟು ಅದು ನೀಟಾಗಿ ನೀರು ಸೋರೋಕೆ ಇಟ್ಟಿದ್ರು. ಅದನ್ನು ನಾನು ಬಟ್ಟೇಲಿ ನೀಟಾಗಿ ನೀರೆಲ್ಲ ಒರೆಸ್ಬಿಟ್ಟು ಒತ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ಆ ಬಾಕ್ಸು ಸಾಕಾಗಲಿಲ್ಲ, ಚಿಕ್ಕ ಬಾಕ್ಸ್ ಆಯಿತು, ಅದಕ್ಕೆ ದೊಡ್ಡ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ಈ ರೀತಿ ತೊಳೆದ್ಬಿಟ್ಟು ನೀಟಾಗಿ ನೀರೆಲ್ಲ ಒರೆಸಿಟ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ, ಎಷ್ಟು ದಿನ ಬೇಕಾದರೂ ಇರುತ್ತೆ. ಮತ್ತು ಇದು ಮಾರನೇ ದಿನ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತ್ ಮಾಡೋದಕ್ಕೆ, ಸಾರಿ, ಪಲಾವ್ ಮಾಡ್ತಾ ಇರೋದು ಇದು, ಟೊಮೊಟೊ ಬಾತಲ್ಲ. ಇವತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಮ್ಗೆ ಆಗೋದಿಲ್ಲ ಹಸಿರು ಮೆಣಸಿನ್ಕಾಯಿ, ಆದರೂ ಹಾಕ್ತಾಯಿದ್ದೀನಿ. ಅಂದರೆ ನಿಂಬೆಹಣ್ಣು ಹಾಕಿದ್ರೆ ಸರೋಗುತ್ತೆ ಅಂತ ಅಂದ್ಬಿಟ್ಟು. ಇದೊಂದು ಟಿಪ್ಸು, ಇದು ಕೂಡ ಒಂದು ಟಿಪ್ಸ್ ಆಗಿರುತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ, ಏನೂ ಆಗೋಲ್ಲ. ಆದರೂ ನಾನು ಹಾಕಲ್ಲ ಹಸಿರು ಮೆಣಸಿನ್ಕಾಯಿ.
ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ಪುದೀನ ತಂದು ಹಳೇದಾಗಿತ್ತು, ಅದು ಜಾಸ್ತಿ ದಿನ ಆಗಿತ್ತು, ಸ್ವಲ್ಪ ಸೋಸ್ಕೊಂಡೆ ಅದರಲ್ಲೇ. ಮತ್ತು ಯಾಕೆ ತರಬೇಕು, ಪುದೀನ ಜಾಸ್ತಿ ಯೂಸ್ ಇಲ್ಲ ನಮ್ಮ ಮನೇಲಿ. ಹಾಗಾಗಿ ಯಾವಾಗಾದರೂ ಪಲಾವು, ಟೊಮೊಟೊ ಬಾತು ಏನಕ್ಕಾದರೂ ಹಾಕಬೇಕು ಅಂದಾಗ ಮಾತ್ರ ತರಿಸ್ಕೊಂಡು ಹಾಕೋದಷ್ಟೇ. ಈಗ ಕೊತ್ತಂಬರಿ ಸೊಪ್ಪು ಕೂಡ ನೀಟಾಗಿ ಹಂಗೆ ತೊಳೆದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಮೂರು ಕೂಡ ತೊಳ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಈಗ ನಮ್ಮ ಮನೆಯಲ್ಲಿ ಜಾಸ್ತಿ ಈ ಕೊತ್ತಂಬರಿ ಸೊಪ್ಪು, ಪುದೀನ ಜಾಸ್ತಿ ಏನು ಯೂಸ್ ಮಾಡಲ್ಲ. ಕೊತ್ತಂಬರಿ ಯೂಸ್ ಮಾಡ್ತೀವಿ, ಪುದೀನ ಏನು ಯೂಸ್ ಮಾಡಲ್ಲ. ಹಸಿರು ಮೆಣಸಿನ್ಕಾಯಿ ಅಂತೂ ಯೂಸೇ ಇಲ್ಲ, ಅದು ತುಂಬ ದಿನ ಆಗಿದೆ ತಂದು, ಅದನ್ನೇ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಗಸಗಸೆ, ಶುಂಠಿನೂ ಕೂಡ ರೆಡಿ ಮಾಡಿಕೊಂಡೆ. ಇವಾಗ ಇಷ್ಟೂ ಇವಾಗ ರುಬ್ಕೊಳ್ತೀನಿ. ಇದಕ್ಕೇನು ತೆಂಗಿನಕಾಯಿ ಹಾಕಲ್ಲ, ಬರೀ ಇಷ್ಟೇ ಐಟಮ್ ಹಾಕಿ ರುಬ್ಕೊಳ್ಳೋದಷ್ಟೇ. ಕೊತ್ತಂಬರಿ ಸೊಪ್ಪು ಮಾತ್ರ ಸ್ವಲ್ಪ ಇಟ್ಕೊಂಡಿರ್ತೀನಿ, ಲಾಸ್ಟಲ್ಲಿ ಹೆಚ್ಚು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಈಗ ಒಂದೊಂದಾಗಿ ರುಬ್ಕೊಂಬರೋಣ. ಇವಾಗ ಎಲ್ಲ ರುಬ್ಬೋದಕ್ಕೆ ಹಾಕೊಂಡು ಏನು ತರ್ತರಿಯಾಗಿ ರುಬ್ಕೊಂಡ್ರೇ ಆಗುತ್ತೆ, ನೈಸಾಗಿ ಪೇಸ್ಟ್ ಏನು ಬೇಡ, ತರ್ತರಿಯಾಗಿ ರುಬ್ಬಿದ್ರೆ ಚೆನ್ನಾಗಿರುತ್ತೆ ಪಲಾವ್ಗೆ, ಟೊಮೊಟೊ ಬಾತ್ಗೆ. ಈಗ ರುಬ್ಬೋದಕ್ಕೆ ಹಾಕ್ಕೊಂಡು ಕೊತ್ತಂಬರಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಎತ್ತಿಟ್ಕೊತೀನಿ, ಅಂದರೆ ಲಾಸ್ಟಲ್ಲಿ ಹಚ್ಚಾಕ್ಬೇಕಲ್ಲ ಅದಕ್ಕೆ. ನಮ್ಮನೇಲಿ ಪಲಾವು, ಟೊಮೊಟೊ ಬಾತು ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ನನ್ನ ಮಕ್ಕಳು. ಜಾಸ್ತಿ ಅದು ಮಾಡಲ್ಲ, ಅಂದರೆ ಟೈಮ್ ಹಿಡಿಯುತ್ತೆ ಅದು. ಬೆಳಗ್ಗೆ ಟೈಮ್ ಎದ್ದೇಳೋದೇ ಲೇಟು, ಎದ್ದೇಳೋದು ಲೇಟು, ಮಾಡೋದಕ್ಕಾಗಲ್ಲ. ಏನಾದರೂ ಮಾಡಬೇಕು ಅನ್ಸಿದ್ರೆ ಬೇಗ ಎದ್ದು ಮಾಡ್ಕೊಳ್ಬೇಕಷ್ಟೇನೆ. ಜಾಸ್ತಿ ದಿನ ಆಗಿತ್ತು ಮಾಡೇ ಇರಲಿಲ್ಲ, ಟೊಮೊಟೊ ಬಾತು ಪಲಾವ್ ಮಾಡೇ ಇಲ್ಲ ನಮ್ಮನೇಲಿ. ಎರಡೂ ಮಾಡೋಕ್ಕೂ ಟೊಮೊಟೊ ಬಾತು ಬೇಗ ಮಾಡಿಬಿಡ್ಬೋದು, ಈ ಪಲಾವ್ಗೆ ತರಕಾರಿ ಎಲ್ಲ ಹಚ್ಕೊಂಡು ಮಾಡಬೇಕಲ್ಲ, ಲೇಟಾಗುತ್ತೆ. ಹಾಗಾಗಿ ಈಗ ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸಿಪ್ಪೆ ಏನು ಜಾಸ್ತಿ ಸುಲಿಯೋದು ಬೇಡ, ಹಂಗೆ ಹಾಕ್ಕೊಳ್ಬೇಕು. ಮೇಲ್ಮೇಲೆ ಸಿಪ್ಪೆ ತೆಗೆದು ಮಾತ್ರ ದೊಡ್ಡ ದೊಡ್ಡದು ತೆಗೆದ್ಬಿಟ್ಟು ಹಾಕ್ಕೊಳ್ಬೇಕು, ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಈರುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ಇಷ್ಟೇ ಐಟಮ್ ಹಾಕಿ ರುಬ್ಕೊಂಬರ್ತೀನಿ. ಲಾಸ್ಟಲ್ಲಿ ಟೊಮೊಟೊ ಪೇಸ್ಟ್ ಮಾಡಿ ಇಟ್ಕೊತೀನಿ. ಪೇಸ್ಟ್ ಹಾಕ್ತೀನಿ ನಾನು, ಟೊಮೊಟೊ ಸ್ವಲ್ಪ ಹೆಚ್ಚಿರೋದು ಹಾಕ್ತೀನಿ, ಸ್ವಲ್ಪ ಪೇಸ್ಟು ಕೂಡ ಹಾಕ್ತೀನಿ. ಆದರೆ ಟೊಮೊಟೊ ಪ್ಯೂರಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದು. ಈಗ ಅದನ್ನು ರುಬ್ಕೊಂಬಂದಿದ್ದಾಯಿತು. ಈಗ ಟೊಮೊಟೊನೂ ಕೂಡ ರುಬ್ಕೊಂಬರ್ಬೇಕು ಅಂದರೆ ಅದನ್ನು ಕೂಡ ಪ್ಯೂರಿ ಮಾಡ್ಕೋತೀನಿ ನಾನು. ಈ ಮೊಸರು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಇರುತ್ತೆ ಪಲಾವ್ಗೆ, ಹಾಗಾಗಿ ಈ ಬಿರಿಯಾನಿ ಥರ ಬರುತ್ತೆ ಮೊಸರು ಹಾಕಿದ್ರೆ ಟೇಸ್ಟು. ಹಾಗಾಗಿ ಮೊಸರು ಕೂಡ ಇಟ್ಕೊಂಡಿದ್ದೀನಿ ಅಲ್ಲಿ ರೆಡಿ ಮಾಡಿಕೊಂಡು. ಇವಾಗ ಟೊಮೊಟೊ ನೋಡಿ ಸ್ವಲ್ಪ ಹಚ್ಕೊಂಡು ಇಟ್ಕೊಂಡಿದ್ದೀನಿ ಸೈಡಲ್ಲಿ, ಮಿಕ್ಕಿದ್ದನ್ನ ರುಬ್ಕೊಂಬರ್ತಾಯಿದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ ಅದನ್ನು. ಈಗ ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಕೊತೀನಿ. ಅಂದರೆ ಓಪನ್ ಪಾತ್ರೆಯಲ್ಲೇ ಮಾಡ್ಕೊಳ್ತೀನಿ ನಾನು, ಲಿಡ್ ಏನು ಕ್ಲೋಸ್ ಮಾಡಲ್ಲ, ಕ್ಯಾಪ್ ಏನು ಹಾಕಲ್ಲ. ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕು. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿ ರುಬ್ಬೋದಕ್ಕೆ ಹಾಕ್ಕೊಂಡಿರ್ತೀವಲ್ಲ ಅದೇ ಪರವಾಗಿಲ್ಲ. ನಾನು ತುಪ್ಪ ಹಾಕ್ಕೊಂಡಿದ್ದೀನಿ ಇಲ್ಲಿ ಸ್ವಲ್ಪ ಎಣ್ಣೆ ಜೊತೆಗೆ, ಸ್ವಲ್ಪ ಸಾಸಿವೆ, ಆಮೇಲೆ ಈರುಳ್ಳಿ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಅದು ಆದಮೇಲೆ ಪಲಾವ್ ಎಲೆ ಮತ್ತು ಸ್ಟಾರ್ ಮಗ್ಗು ಏನು ಬರುತ್ತೆ ಅನಾನಸ್ ಹೂವು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಹಾಕ್ಕೊಳ್ಳೋದು ಮಸಾಲೆ ಐಟಮ್, ನಾನು ಏನೂ ಹಾಕ್ಕೊಳ್ಳಲ್ಲ. ಈ ಸೋಂಪು ಅದೆಲ್ಲ ಏನು ಹಾಕಲ್ಲ, ಯಾಕಂದರೆ ಅದು ತಿನ್ನಬೇಕಾದ್ರೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಮಕ್ಕಳು ತಿನ್ನಲ್ಲ ಅಂತ ನಾನು ಅದನ್ನು ಹಾಕಲ್ಲ ಸೋಂಪು. ಈಗ ಕಸ್ತೂರಿ ಮೇಥಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಈರುಳ್ಳಿ ಫ್ರೈ ಆದರೆ ಸಾಕು, ಏನು ಜಾಸ್ತಿ ಫ್ರೈ ಆಗೋದೇನು ಬೇಡ. ಅದ್ರ ಜೊತೆಗೆ ಇವಾಗ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ನೆನೆಸಿರಲಿಲ್ಲ, ಹಸಿ ಬಟಾಣಿ ಇದ್ದಿದ್ರೆ ಹಾಕಿರೋದ್ರೆ ಚೆನ್ನಾಗಿರೋದು, ಅದು ಕೂಡ ಇರಲಿಲ್ಲ. ಹಾಗಾಗಿ ಬರೀ ತರಕಾರಿನೇ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಬೇಯಿಸ್ಕೊಳ್ಬೇಕು ಇವಾಗ. ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ ತಿರುಗಿಸ್ಕೊಂಡು. ಇಲ್ಲಿ ಪಾತ್ರೆ ಕೆಳಗಡೆ ಇದೆ, ಟ್ರೈಪಾಡ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ಥರ ಪಾತ್ರೆ ಈ ಥರ ಮಾಡಿ ತೋರಿಸ್ತಾ ಇರೋದಷ್ಟೇ ಎಡಗೈಲಿ. ಈಗ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊನೂ ಹಾಕ್ಬಿಟ್ಟು ಟೊಮೊಟೊ ಮ್ಯಾಶ್ ಆಗೋವರೆಗೂ ಫ್ರೈ ಮಾಡಬೇಕು, ಚೆನ್ನಾಗಿರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪು, ಪುದೀನ, ಗ್ರೀನ್ ಮೆಣಸಿನ್ಕಾಯಿ ಅದೆಲ್ಲ ಏನಿತ್ತು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ರುಬ್ಬಿರೋ ಪೇಸ್ಟು, ಆಮೇಲೆ ಟೊಮೊಟೊ ಪೇಸ್ಟು ಅದು ಕೂಡ ಹಾಕಿ ಚೆನ್ನಾಗಿ ಎಣ್ಣೆಲೇ ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಫ್ರೈ ಆಗಲಿ ನೋಡಿ, ಇಷ್ಟು ಫ್ರೈ ಮಾಡ್ಕೊಳ್ಬೇಕು. ಇನ್ನೂ ಕುದಿ ಬರಬೇಕದು. ಕುದಿ ಬಂದಮೇಲೆ ಮೊಸರು ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇನ್ನೇನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಲ್ಲ ಇದಕ್ಕೆ, ಮಸಾಲೆ ಪೌಡ್ರುಗಳನ್ನ ಆ್ಯಡ್ ಮಾಡ್ತೀನಿ ಅಷ್ಟೇನೆ. ಪೌಡ್ರುಗಳು ಬರುತ್ತಲ್ಲ ಅದು. ಆಮೇಲೆ ರುಬ್ಬಿರೋ ಪೇಸ್ಟ್ ಏನಿರುತ್ತೆ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಅಂದರೆ ಅಳತೆ 1 ಗ್ಲಾಸ್ ನೀರಿಗೆ, ಸಾರಿ ಅಕ್ಕಿಗೆ 2 ಗ್ಲಾಸ್ ನೀರು ಅಂತ ಹಾಕಬೇಕು. ನಾನು ಅದೇ ರೀತಿ 2 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಅದೇ ರೀತಿ ಅಳತೆ ಮಾಡಿಕೊಂಡೆ ನಾನು ಹಾಕ್ತಾಯಿದ್ದೀನಿ. ನೀವು ಅಳತೆ ಮಾಡ್ಕೊಂಡು ಹಾಕಿ, ಅಂದರೆ ಅಕ್ಕಿ ಯಾವುದ್ರಲ್ಲಿ ಹಾಕಿರ್ತೀರ ಅದರಲ್ಲೇನೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಬೇಕು. ಆ ರೀತಿ ಅಳತೆ ಮಾಡಿಕೊಂಡು ಹಾಕಬೇಕು ನೀವು. ಈಗ ಸ್ವಲ್ಪ ಹುಳಿ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಬರೀ ಧನಿಯಾ ಪೌಡರು, ಆಮೇಲೆ ಚಿಲ್ಲಿ ಪೌಡರು ಒಂದು ಅರ್ಧ ಟೀ ಸ್ಪೂನಷ್ಟು. ಯಾಕಂದರೆ ಈ ಗ್ರೀನ್ ಮೆಣಸಿನ್ಕಾಯಿ ರುಬ್ಬಿದ್ದೀವಿ, ಹಾಕೋ ಅವಶ್ಯಕತೆ ಇಲ್ಲ. ಖಾರ ಬೇಕು ಅನ್ನೋರು ನೀವು ಹಾಕ್ಕೊಬೋದು ಚಿಲ್ಲಿ ಪೌಡ್ರು. ಆಮೇಲೆ ಗರಂ ಮಸಾಲೆ ಹಾಕ್ಬೇಕಷ್ಟೆ, ಒಂದು ಕಾಲು ಟೀ ಸ್ಪೂನಷ್ಟು. ಇಷ್ಟೇ ನಾನು ಯೂಸ್ ಮಾಡೋದು. ಚೆನ್ನಾಗಿರುತ್ತೆ ಇಷ್ಟೇ ಐಟಮ್ಸ್ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿಕೊಂಡು ನೀಟಾಗಿ ಉಪ್ಪು ಹಾಕ್ಕೊಂಡು ಒಂದೆರಡು ರೌಂಡ್ ತಿರುಗಿಸ್ಬಿಟ್ಟು ಬೇಯೋದಕ್ಕೆ ಬಿಡಬೇಕು. ಹಾಗೆ ಬೇಯ್ತಾ ಬೇಯ್ತಾ ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕ್ಕೊಳ್ಬೇಕು. ಹೇಳಿದ್ನಲ್ಲ ಆವಾಗಲೇ, ಗ್ರೀನ್ ಮೆಣಸಿನ್ಕಾಯಿ ಹಾಕಿದ್ರೆ ನಿಂಬೆಹಣ್ಣು ಇರಲೇಬೇಕು. ಟೇಸ್ಟು ಕೂಡ ಚೆನ್ನಾಗಿರುತ್ತೆ ನಿಂಬೆಹಣ್ಣು ಹಾಕಿದ್ರೆ. ಅಂದರೆ ಹುಳಿ ಕಡಿಮೆ ಹಾಕಿದರೆ ನಿಂಬೆಹಣ್ಣು ಹಾಕ್ಕೊಳ್ಬೋದು ನೀವು. ನೋಡಿ ಈಗ ಕುದೀತಾ ಇದೆ. ಈಗ ಅಕ್ಕಿ ತೊಳ್ಕೊಂಬಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇವಾಗ ಹಾಕೋಣ.
ಅಕ್ಕಿ ಹಾಕಿ ಉಪ್ಪು ಹಾಕೋದೇ ಮರ್ತುಬಿಟ್ಟಿದ್ದೀನಿ ನಾನಿಲ್ಲಿ. ಅಕ್ಕಿ ಹಾಕ್ಬಿಟ್ಟು ಲಾಸ್ಟಲ್ಲಿ ಉಪ್ಪು ಹಾಕಿದೆ ನಾನು. ಉಪ್ಪು ಹಾಕ್ಬಿಟ್ಟು ಹಂಗೆ ತಿರುಗಿಸ್ಕೊಳ್ತಾ ಇದ್ದೆ, ಹಂಗೆ ಕರಗಲಿ ಉಪ್ಪು ಅಂದ್ಬಿಟ್ಟು. ಇಲ್ಲಾಂದರೆ ಮಧ್ಯದಲ್ಲಿ ಹಂಗೆ ಎಲ್ಲ ಕೂತ್ಬಿಟ್ಟಿರುತ್ತೆ ಹೋಗಿ, ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ ರೈಸ್ ಆದಮೇಲೆ. ಹಾಗಾಗಿ ಈಗ ನಾನು ಉಪ್ಪು ಹಾಕಿದ್ದೀನಿ ನೋಡಿ ಇಲ್ಲಿ. ನೀರು ಕುದಿಯೋಕ್ಕೆ ಮುಂಚೆನೇ ಉಪ್ಪು ಹಾಕಿದ್ರೆ ಚೆನ್ನಾಗಿ ಕರಗಿರುತ್ತೆ ಉಪ್ಪು ನೀರಲ್ಲಿ. ನಾನು ಮರ್ತಿದ್ದೆ, ಹಾಗಾಗಿ ಈಗ ಅಕ್ಕಿ ಹಾಕಿದ್ಮೇಲೆ ನೆನಪಾಯ್ತಲ್ವ, ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಮುಕ್ಕಾಲು ಭಾಗ ಬೆಂದಿದೆ ಅಂದಾಗ ಈ ರೀತಿ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸ್ಕೊಂಡ್ರೆ ಟೊಮೊಟೊ ಬಾತ್ ರೆಡಿ ಆಯಿತು. ನೋಡಿ, ಈ ರೀತಿ ತಿರುಗಿಸ್ಕೊಳ್ಬೇಕು. ಆಮೇಲೆ ಮಗ್ಗೋದಕ್ಕೆ ಬಿಡಬೇಕು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನೀಟಾಗಿ ಮಗ್ಗೋದಕ್ಕೆ ಬಿಟ್ಟರೆ ಟೊಮೊಟೊ ಬಾತು ರೆಡಿನೇ ಆಗಿಬಿಡುತ್ತೆ. ಅದ್ರ ಮೇಲೆ ಭಾರ ಇಡಬೇಕಾಗುತ್ತೆ, ಯಾಕಂದರೆ ಬೇಗ ಮಗ್ಗಬೇಕು ಅಂದರೆ ಭಾರ ಇಡಬೇಕು. ಟೈಮ್ ಬೇರೆ ಆಗಿತ್ತು. ಅದರಲ್ಲೇ ಸ್ವಲ್ಪ ನನ್ನ ಮಗನಿಗೆ ಹಾಕ್ಕೊಟ್ಟೆ, ಅರ್ಧಂಬರ್ಧ ಮೊಗ್ಗಿತ್ತು. ಅದರಲ್ಲೇ ಮಗನಿಗೆ ಹಾಕ್ಕೊಟ್ಟೆ, ಸ್ವಲ್ಪ ತಿಂತಾಯಿರೋ ಆಮೇಲೆ ಹಾಕ್ಕೊಡ್ತೀನಿ ಅಂದ್ಬಿಟ್ಟು. ಅಂದರೆ ಬೆಂದಿತ್ತು ಪೂರ್ತಿಯಾಗಿ ಅಕ್ಕಿ, ಅದರಲ್ಲೇ ಹಾಕ್ಕೊಟ್ಟೆ. ಆಮೇಲೆ ಪೂರ್ತಿ ಬಂದಮೇಲೆ ಇನ್ನೊಂದು ಸಲ ಹಾಕಿಸ್ಕೊಂಡು ತಿಂದ ಅವನು, ಚೆನ್ನಾಗಿತ್ತು ಮಮ್ಮಿ ಅಂತ ಅಂದ್ಬಿಟ್ಟು. ನೋಡಿ, ಈಗ ಹಾಕ್ಕೊಡ್ತಾಯಿದ್ದೀನಿ ಮಗನಿಗೆ. ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.